ಎಲ್ರಿಗೂ ನಮಸ್ಕಾರ. ಇಪ್ಪತ್ತೊಂದು ದಿನಗಳ ಓದುವ ಅಭಿಯಾನವನ್ನು ಅದರ ಸುತ್ತೋಲೆ ಇವಾಗ ನಮಗೆ ಸಮಗ್ರ ಶಿಕ್ಷಣ ಕರ್ನಾಟಕದಿಂದ ಆಗಲೇ ದೊರೆತಿದೆ. ಈ ಒಂದು ಓದುವ ಅಭಿಯಾನವು ಆಗಸ್ಟ್ ಇಪ್ಪತ್ತೆಂಟರಿಂದ ಸೆಪ್ಟೆಂಬರ್ ಹದಿನೇಳರವರೆಗೆ, ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಸೆಪ್ಟೆಂಬರ್ ಇಪ್ಪ ಆಗಸ್ಟ್ ಇಪ್ಪತ್ತೆಂಟರಿಂದ ಸೆಪ್ಟೆಂಬರ್ ಹದಿನೇಳರವರೆಗೆ ನಡೀತಾ ಇದ್ದು, ಇದು ಈ ಒಂದು ಅಭಿಯಾನದ ಒಂದು ಭಾಗವಾಗಿ ಸೆಪ್ಟೆಂಬರ್ ಒಂದರಂದು ಪ್ರಾರಂಭ ಚಟುವಟಿಕೆ ರೀಡೆಥಾನ್ ಅಂತಂದೇಳಿ ಎಲ್ಲ ಅಧಿಕಾರಿಗಳು, ಎಲ್ಲ ಮಟ್ಟದ ಕ್ಲಸ್ಟರ್, ಬ್ಲಾಕ್, ಜಿಲ್ಲಾ, ರಾಜ್ಯ ಮಟ್ಟದ ಎಲ್ಲ ಅಧಿಕಾರಿಗಳು ಬೆಳಗ್ಗೆ ಹನ್ನೊಂದರಿಂದ ಹನ್ನೊಂದು ಮೂವತ್ತರವರೆಗೆ ತಮ್ಮ ನೆಚ್ಚಿನ ಪುಸ್ತಕವನ್ನು ಓದುತ್ತಾರೆ ಅಂತಕ್ಕಂಥದ್ದು ಇಲ್ಲಿ ಒಂದಿದೆ. ಸೊ ಇಲ್ಲಿ ಪ್ರತಿದಿನ ಏನೆಲ್ಲ ಚಟುವಟಿಕೆಗಳನ್ನು ನಡೆಸಬೇಕು ಅನ್ನೋದನ್ನು ನಾವಿಲ್ಲಿ ನೋಡೋಣ. ಒಂದನೇ ವಾರ ಒಂದನೇ ವಾರ ಆಗಸ್ಟ್ ಇಪ್ಪತ್ತೆಂಟರಿಂದ ಆಗಸ್ಟ್ ಮೂವತ್ತೊಂದು. ಇಲ್ಲಿ ಏನು ಮಾಡಬೇಕು ಆಗಸ್ಟ್ ಇಪ್ಪತ್ತೆಂಟಕ್ಕೆ ಅಂದರೆ ಗ್ರಂಥಾಲಯ ಅಥವಾ ಓದುವ ಮೂಲೆಯನ್ನು ಪುನರ್ಸ್ಥಾಪಿಸೋದು. ಮಕ್ಕಳಿಗೆ ಈಗಾಗಲೇ ಶಾಲೆಯಲ್ಲಿ ಲಭ್ಯವಿರುವ ಎಲ್ಲ ಪುಸ್ತಕಗಳನ್ನು ಹೊರತೆಗೆಯೋದ್ರ ಜೊತೆಗೆ ಓದುವ ಮೂಲೆಯಲ್ಲಿರ್ತಕ್ಕಂಥ ಪುಸ್ತಕಗಳನ್ನು ಸ್ವಚ್ಛಗೊಳಿಸೋದು, ಹರಿದಿರೋ ಪುಸ್ತಕಗಳನ್ನು ಸರಿಪಡಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡೋದು. ಇದಕ್ಕೆ ಪುಸ್ತಕ ಆಸ್ಪತ್ರೆ ಅಂತ ಕೂಡ ಹೆಸರಿಟ್ಟಿದ್ದಾರೆ. ಈ ರೀತಿಯಾಗಿ ಒಂದು ಪುನರ್ ಓದುವ ಮೂಲೆಯನ್ನು ಪುನರ್ಸ್ಥಾಪಿಸೋದು. ಆಗಸ್ಟ್ ಇಪ್ಪತ್ತೊಂಬತ್ತರಂದು ಕಥೆಯನ್ನು ಗಟ್ಟಿಯಾಗಿ ಓದುವುದು. ಶಿಕ್ಷಕರು ತರಗತಿಯಲ್ಲಿ ಮಕ್ಕಳ ವಯಸ್ಸು ಮತ್ತು ಸರಾಸರಿ ಓದಿನ ಮಟ್ಟ, ಮಕ್ಕಳ ಸರಾಸರಿ ಓದಿನ ಮಟ್ಟವನ್ನು ಗಮನದಲ್ಲಿಟ್ಟುಕೊಂಡು ಕತೆಗಳನ್ನು ನೀಡಬೇಕು. ಸೊ ಇಲ್ಲಿ ಓದುವ ಶಿಕ್ಷಕರು ಇದರ ನೇತೃತ್ವವನ್ನು ವಹಿಸಿ ಈ ಒಂದು ಚಟುವಟಿಕೆಯನ್ನು ಮಾಡಿಸಬೇಕು. ಆಗಸ್ಟ್ ಮೂವತ್ತರಂದು ಪದಗಳನ್ನು ಕಟ್ಟುವುದು. ಮಕ್ಕಳಿಗೆ ತರಗತಿಯಲ್ಲಿ ಹೇಳಿದ ಕಥೆಯಲ್ಲಿ ಇರ್ತಕ್ಕಂಥ ಪದಗಳನ್ನು ಕಟ್ತಕ್ಕಂಥ, ಕಥೆಯಲ್ಲಿರುವ ಮುಖ್ಯ ಪದಗಳನ್ನು ಕಟ್ತಕ್ಕಂಥ ಒಂದು ಚಟುವಟಿಕೆಯನ್ನು ಮಾಡಿಸೋದು. ಆಗಸ್ಟ್ ಮೂವತ್ತರಂದು ಮಕ್ಕಳು ಸಾರ್ವಜನಿಕ ಗ್ರಂಥಾಲಯಕ್ಕೆ ಭೇಟಿ ನೀಡಬೇಕು. ಪುಸ್ತಕಗಳನ್ನು ಓದುವುದು ಅಥವಾ ಅಂತರ್ಜಾಲದಲ್ಲಿ ಸಿಗುವಂತಹ ಪೂರಕ ಸಂಪನ್ಮೂಲಗಳನ್ನು ಬಳಸೋದು. ಇಲ್ಲಿ ನಾವು ಮಕ್ಕಳ ವಾಟ್ಸಪ್ ಗ್ರೂಪ್ಗಳನ್ನು ಕೂಡ ಬಳಸ್ಕೊಂಡು ನಾವು ನಾವೇ ಅಂದರೆ ಶಿಕ್ಷಕರೇ ಒಂದು ಕೆಲವೊಂದು ಪುಸ್ತಕಗಳನ್ನು ನೀವು ಬೇಕಿದ್ದರೆ ಅಲ್ಲಿ ಶೇರ್ ಮಾಡ್ಬೋದು. ಯಾಕಂದರೆ ಎಲ್ಲ ಕಡೆಗೂ ಸಾರ್ವಜನಿಕ ಗ್ರಂಥಾಲಯಗಳು ಲಭ್ಯ ಇಲ್ಲದೇ ಇರೋದರಿಂದ ಆಪ್ಷನ್ನಾಗಿ ನಾವು ಈ ರೀತಿಯಾಗಿ ಮಕ್ಕಳಿಗೆ ಬೇರೆ ಒಂದು ಮೂವತ್ತೊಂದು ಭಾನುವಾರ ಇರೋದರಿಂದ ಮಕ್ಕಳಿಗೆ ಮನೆಯಲ್ಲೇ ಓದಲಿಕ್ಕೆ ಒಂದು ಅವಕಾಶವನ್ನು ನೀಡಬಹುದು. ಇನ್ನು ಸೆಪ್ಟೆಂಬರ್ ಒಂದರಂದು ರೀಡೇಥಾನ್ ಚಟುವಟಿಕೆ ಹೆಸರು ರೀಡೇಥಾನ್. ಎಲ್ಲವನ್ನ ಬದಿಗಿಟ್ಟು ವಿದ್ಯಾರ್ಥಿಗಳು, ಪೋಷಕರು, ಶಿಕ್ಷಕರು ಸೆಪ್ಟೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ರಾಜ್ಯಾದ್ಯಂತ ಬೆಳಗ್ಗೆ ಹನ್ನೊಂದರಿಂದ ಹನ್ನೊಂದು ಮೂವತ್ತರ ನಡುವೆ ಮೂವತ್ತು ನಿಮಿಷಗಳ ಕಾಲ ತಮ್ಮ ನೆಚ್ಚಿನ ಪುಸ್ತಕ ಅಥವಾ ಲೇಖನವನ್ನು, ಪಠ್ಯವನ್ನು ಓದೋದು. ಇದು ಒಂದು ಮಾದರಿಯಾಗಿರಲಿ ಅಂತ ನಮ್ಮ ಶಿಕ್ಷಕರು ಕೂಡ ನಮ್ಮ ಜೊತೆಗೆ ಕೂತ್ಕೊಂಡು ಓದೋದ್ರಿಂದ ಮಕ್ಕಳಿಗೆ ಒಂದು ಕಾನ್ಫಿಡೆನ್ಸ್ ಅಥವಾ ಒಂದು ಖುಷಿ ಇನ್ನೇನೋ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಇದು ಒಂದು ಚಟುವಟಿಕೆನ ಇಟ್ಟಿದ್ದಾರೆ. ಇನ್ನು ಸೆಪ್ಟೆಂಬರ್ ಎರಡರಂದು ಓದುವುದನ್ನು ಓದುವನ್ನು ಅಭಿವ್ಯಕ್ತಿಪಡಿಸೋದು ಅಥವಾ ಅಭಿನಯಿಸ್ತಕ್ಕಂಥದ್ದು. ಅಂದರೆ ಮಗು ತಾನು ಓದಿರ್ತಕ್ಕಂಥ ಯಾವುದೋ ಒಂದು ನಾಟಕ ಅಥವಾ ಕಥೆಯ ತುಣುಕುಗಳನ್ನು ತೆಗೆದುಕೊಂಡು ಅದನ್ನು ಅಭಿವ್ಯಕ್ತಿಯೊಂದಿಗೆ ಓದ್ತಕ್ಕಂಥದ್ದಾಗಿರ್ಬೋದು, ಅಥವಾ ಓದಿದ ಕಥೆಯನ್ನು ಓದಿದ ನಂತರ ಕಥೆಯನ್ನು ನಾಟಕ ರೂಪದಲ್ಲಿ ಅದನ್ನು ಪ್ರದರ್ಶಿಸ್ತಕ್ಕಂಥದ್ದು. ಇದು ನಿಪುಣ ಭಾರತ್ ಅಡಿಯ ಕೌಶಲ್ಯದಲ್ಲೂ ಬರೋದರಿಂದ ಈ ಚಟುವಟಿಕೆಯನ್ನು ಮಾಡಿಸೋದ್ರಿಂದ ನಮಗೆ ಎರಡು ರೀತಿಯ ಲಾಭಗಳು ಕೂಡ ನಿಪುಣ ಭಾರತ ಕೌಶಲ್ಯವನ್ನು ಕೂಡ ಕಲಿಸಿದಂತೆ ಆಗುತ್ತದೆ. ಸೆಪ್ಟೆಂಬರ್ ಮೂರರಂದು ಅರ್ಥಗ್ರಹಿಕೆ ಮತ್ತು ಚಿತ್ರಕಲೆ. ಶಿಕ್ಷಕರು ಕಥೆ ಪುಸ್ತಕದಿಂದ ಒಂದು ಅಥವಾ ಹೆಚ್ಚು ಕಠಿಣ ಪದಗಳನ್ನು ಪದಗಳೊಂದಿಗೆ ವಾಕ್ಯವನ್ನು ಓದ್ತಾರೆ. ಮಕ್ಕಳು ಸಂದರ್ಭದಿಂದ ಪದದ ಅರ್ಥವನ್ನು, ಒಂದು ಕಥೆಯನ್ನು ಓದಬೇಕಾದಾಗ ನಮಗೆ ಆ ಪದದ ಅರ್ಥವನ್ನು, ಆ ಪದನ ಸಪ್ರೇಟಾಗಿ ಕೇಳಿದಾಗ ಪದದ ಅರ್ಥ ಗೊತ್ತಾಗದೇ ಇರ್ಬೋದು. ಆದರೆ ಕತೆ ಓದ್ತಾ ಓದ್ತಾ ಸಾಂದರ್ಭಿಕವಾಗಿ ಆ ವಾಕ್ಯದಲ್ಲಿ ಬಂದಿರತಕ್ಕಂಥ ಪದದ ಅರ್ಥವನ್ನು ಸಾಂದರ್ಭಿಕವಾಗಿ ಮಕ್ಕಳು ಗ್ರಹಿಸಲಿಕ್ಕೆ ಇದು ಆಗುತ್ತೆ. ಮತ್ತು ಆ ಪದವನ್ನೇ ಬಳಸ್ಕೊಂಡು ಆ ಆ ಪದದ ಅರ್ಥ ಗೊತ್ತಾದ ಮೇಲೆ ಆ ಪದವನ್ನು ಬಳಸ್ಕೊಂಡು ಹೊಸ ವಾಕ್ಯವನ್ನು ರೂಪಿಸ್ಕೊಳ್ತಾ ರೂಪಿಸ್ತಕ್ಕಂತಹ ಒಂದು ಇದನ್ನು ಚಟುವಟಿಕೆ ನಡೆದಿದೆ. ಕಥೆಯಿಂದ ನಮ್ಮ ನೆಚ್ಚಿನ ಪಾತ್ರದ ಚಿತ್ರವನ್ನು ಬಿಡಿಸಲಿಕ್ಕೂ ಕೂಡ ನಾವಿಲ್ಲಿ ಹೇಳ್ಬೋದು. ತಮ್ಮ ಕಥೆಯಲ್ಲಿರ್ತಕ್ಕಂಥ ಯಾವುದೋ ಒಂದು ತಮ್ಗೆ ಇಷ್ಟವಾದ ಪಾತ್ರ ಇರುತ್ತೆ, ಆ ಪಾತ್ರದ ಚಿತ್ರ ಬಿಡಿಸಲಿಕ್ಕೂ ಕೂಡ ಇದನ್ನು ಹೇಳ್ಬೋದು. ಇದು ಸೆಪ್ಟೆಂಬರ್ ಮೂರನೇ ತಾರೀಕಿನ ಚಟುವಟಿಕೆ. ಇನ್ನು ಸೆಪ್ಟೆಂಬರ್ ನಾಲ್ಕನೇ ತಾರೀಕು ಮಕ್ಕಳಿಗೆ ಕರತೆ ಕಳೆದ ವಾರದಲ್ಲಿ ಓದಿದ ಕಥೆಗಳಿಗೆ ಸಂಬಂಧಿಸಿದಂತೆ ರಸಪ್ರಶ್ನೆ ಕಾರ್ಯಕ್ರಮವನ್ನು ಏರ್ಪಡಿಸಬೇಕು. ಇನ್ನು ಸೆಪ್ಟೆಂಬರ್ ಐದು ಇಲ್ಲೊಂದು ಕ್ಯೂ ಆರ್ ಕೋಡ್ ಕೊಟ್ಟಿದ್ದಾರೆ. ಸೊ ಅವತ್ತು ಈದ್ ಮಿಲಾದ್ ಇದೆ, ಸೆಪ್ಟೆಂಬರ್ ಐದನೇ ತಾರೀಕು ಈದ್ ಮಿಲಾದ್ ಇದೆ. ಆವತ್ತಿನ ದಿವಸ ಈದ್ ಮಿಲಾದ್ ಹಬ್ಬದ ಬಗ್ಗೆ ಇರ್ತಕ್ಕಂಥ ಮಾಹಿತಿ ಈ ಕ್ಯೂ ಆರ್ ಕೋಡಲ್ಲಿದೆ. ಇದನ್ನು ಸ್ಕ್ಯಾನ್ ಮಾಡೋ ಮೂಲಕ ಆ ಹಬ್ಬದ ಮಾಹಿತಿಯನ್ನು ಮಕ್ಕಳಿಗೆ ಓದಲಿಕ್ಕೆ ಹೇಳಬೇಕು. ಇನ್ನು ಸೆಪ್ಟೆಂಬರ್ ಆರು ಪಾತ್ರದ ಅನುಕರಣೆ. ಮಕ್ಕಳು ತಾವು ಓದಿದಂಥ ಕಥೆಯಿಂದ ತಮ್ಮ ನೆಚ್ಚಿನ ಪಾತ್ರದ ರೀತಿ ವೇಷವನ್ನು ಧರಿಸ್ಕೊಂಡು ಆ ಪಾತ್ರದ ಅನುಕರಣೆಯನ್ನು ಮಾಡ್ತಕ್ಕಂಥದ್ದು. ಅಲ್ಲಿ ಏನಾದರೂ ನಾಟಕ ರೂಪದ ಪುಸ್ತಕಗಳನ್ನು ಓದಿದ್ರು ಅಂತಂದರೆ ಆ ನಾಟಕದ ಒಂದು ತುಣುಕುಗಳನ್ನು ಕೂಡ ನಾವು ಸಂಭಾಷಣೆಯನ್ನು, ಡೈಲಾಗ್ಗಳನ್ನು ಕೂಡ ಹೇಳ್ತಕ್ಕಂಥ ಚಟುವಟಿಕೆಯನ್ನು ಮಾಡಿಸ್ಬೋದು. ಅಥವಾ ಕಥೆಯಲ್ಲಿರ್ತಕ್ಕಂಥ ಪಾಠದ ಒಂದು ಸಂಭಾಷಣೆಯನ್ನು ಕೂಡ ಮಕ್ಕಳಿಗೆ ಅಭಿನಯಿಸಲಿಕ್ಕೆ ಹೇಳ್ತಕ್ಕಂಥದ್ದು. ಇನ್ನು ಸೆಪ್ಟೆಂಬರ್ ಏಳು ಮಕ್ಕಳು ಓದಿದ ಕಥೆಯನ್ನು ಅಭಿನಯಿಸುವುದು. ಪೋಷಕರನ್ನ ಇವತ್ತಿನ ದಿವಸ ನಾವು ಶಾಲೆಗೆ ಕರೆಸಿ ಮಕ್ಕಳು ಕಲೆ ಕಳೆದ ವಾರದಂಥ ಓದಿದಂಥ ಅವರ ಕಥೆಯನ್ನು ಅವರಿಗೆ ಅಭಿನಯಿಸಿ ತೋರಿಸಲಿಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥದ್ದು. ಇದರಿಂದ ಮಕ್ ಪೋಷಕರಿಗೆ ಮಕ್ಕಳ ಒಂದು ಕಲಿಕಾ ಒಂದು ಏನು ಮಟ್ಟ, ಒಂದು ಪ್ರೋಗ್ರೆಸ್ಸು, ಶಾಲಾ ಚಟುವಟಿಕೆಗಳ ಬಗ್ಗೆ ಮಾಹಿತಿ ದೊರೆಯುತ್ತೆ. ಇನ್ನು ಸೆಪ್ಟೆಂಬರ್ ಎಂಟರಂದು ನನ್ನ ನೆಚ್ಚಿನ ಪುಸ್ತಕವನ್ನು ಹಂಚಿಕೊಳ್ಳೋಣ. ಮಕ್ಕಳು ಪ್ರತಿ ವಿದ್ಯಾರ್ಥಿಯು ತನ್ನ ನೆಚ್ಚಿನ ಪುಸ್ತಕವನ್ನು ತರಗತಿಗೆ ತಂದು ಅದರ ಹೆಸರನ್ನು ಹೇಳಿ ಯಾಕೆ ಅದನ್ನು ಇಷ್ಟಪಟ್ಟಿದ್ದಾರೆ ಅನ್ನೋದನ್ನು ಒಂದೆರಡು ವಾಕ್ಯದಲ್ಲಿ ವಿವರಿಸ್ತಕ್ಕಂಥ ಚಟುವಟಿಕೆ ಮಾಡಿಸ್ಬೇಕು. ಇನ್ನು ಸೆಪ್ಟೆಂಬರ್ ಒಂಬತ್ತರಂದು ಮನೆಯಲ್ಲಿ ಓದುವ ಮೂಲೆಯನ್ನು ಮಾಡೋದು. ಮಕ್ಕಳಿಗೆ ತಮ್ಮ ಮನೆಯಲ್ಲಿ ಲಭ್ಯ ಇರತಕ್ಕಂಥ ಪುಸ್ತಕಗಳಿಂದ ಒಂದು ಓದುವ ಮೂಲೆಯನ್ನು ಮಾಡ್ಕೊಳ್ಳೋದು. ಅಲ್ಲಿ ಚಾರ್ಟ್ಗಳು ಮತ್ತು ಚಿತ್ರಗಳನ್ನು ತಯಾರಿಸುವ ಮತ್ತು ಅಂಟಿಸುವ ಮೂಲಕ ಮುದ್ರಣ ಸಮೃದ್ಧ ಪರಿಸರವನ್ನು ಮಾಡ್ತಕ್ಕಂತಹ ಒಂದು ಚಟುವಟಿಕೆಯನ್ನು ಇಲ್ಲಿ ಮಾಡಿಸ್ಬೇಕು. ಇದನ್ನು ಮಕ್ಕಳಿಗೆ ಮನೆಯಲ್ಲಿ ಮಾಡ್ತಕ್ಕಂಥ ಚಟುವಟಿಕೆಯಾಗಿದೆ. ಇನ್ನು ಸೆಪ್ಟೆಂಬರ್ ಹತ್ತು ನಾಟಕ ಸಾಮಗ್ರಿಗಳ ತಯಾರಿ. ಇನ್ನು ಮಕ್ಕಳು ತಾವು ಓದಿದ ಕಥೆಯಲ್ಲಿ ಪಾತ್ರಗಳ ಮುಖವಾಡ ಮತ್ತು ಕಥೆಗೆ ಸಂಬಂಧಿಸಿದ ನಾಟಕವನ್ನು ಪ್ರದರ್ಶನ ಮಾಡಲಿಕ್ಕೋಸ್ಕರ ಅವರಿಗೆ ಬೇಕಾದ ಸಾಮಗ್ರಿಗಳನ್ನು ಗ್ರಂಥಾಲಯದ ಸಮಯದಲ್ಲಿ ಅಣಿ ಮಾಡಿಕೊಳ್ಬೇಕು. ಸೊ ಗ್ರಂಥಾಲಯದ ಒಂದು ಅವಧಿ ಏನಿರುತ್ತೆ, ಬೋಧನಾವಧಿ, ಆ ಗ್ರಂಥಾಲಯದ ಪಿರಿಯಡ್ ಏನಿರುತ್ತಲ್ಲ ಅದನ್ನು ಆ ಅವಧಿಯಲ್ಲಿ ಈ ಸಾಮಗ್ರಿಗಳನ್ನು ನಾವು ತಯಾರಿ ಮಾಡ್ಕೊಳ್ಳೋಕ್ಕೆ ಬಳಸ್ಬೋದು. ಇನ್ನು ಸೆಪ್ಟೆಂಬರ್ ಹನ್ ಹನ್ನೊಂದು ಪೋಷಕರಿಂದ ಕತೆ ಹೇಳೋದು. ತರಗತಿಯಲ್ಲಿ ಕಥೆಯನ್ನು ಓದಲಿಕ್ಕೆ ಪೋಷಕರನ್ನ ಆಹ್ವಾನಿಸಿ ಮತ್ತು ಪೋಷಕರು ಮನೆಯಲ್ಲಿ ಕೂಡ ಓದ್ತಕ್ಕಂಥ ಓದುವ ಒಂದು ಬೆಂಬಲಿಸ್ತಕ್ಕಂಥದ್ದು ಬಗ್ಗೆ ಚರ್ಚೆಯನ್ನು ಈ ದಿನ ಮಾಡಬೇಕು. ಇನ್ನು ಸೆಪ್ಟೆಂಬರ್ ಹನ್ನೆರಡು ಜಾಥಾ. ಶಿಕ್ಷಕರು ಮತ್ತು ಮಕ್ಕಳು ಜೊತೆಗೂಡಿ ಓದಿನ ಮಹತ್ವವನ್ನು ಕುರಿತು ಘೋಷಣೆಗಳನ್ನು ಕೂಗುತ್ತಾ ಸಮುದಾಯದಲ್ಲಿ ಜಾಥಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಾಗಿದೆ. ಇನ್ನು ಸೆಪ್ಟೆಂಬರ್ ಹದಿಮೂರು ಮಕ್ಕಳ ಸ್ವಂತ ಕಥೆಯನ್ನು ರಚಿಸುವುದು. ಮಕ್ಕಳು ತಮ್ಮದೇ ಆದ ಸ್ವಂತ ಕಥೆಯನ್ನು ರಚಿಸಿ ಅದನ್ನು ಬರವಣಿಗೆಯಲ್ಲಿ ಮತ್ತು ಮೌಖಿಕವಾಗಿ ತನ್ನ ಸಹಪಾಠಿಗಳಿಗೆ ವ್ಯಕ್ತಪಡಿಸುವುದು. ಇದರ ಮುಂದುವರೆದ ಭಾಗವಾಗಿ ನಾವು ಬೇಕಿದ್ದರೆ ಒಂದು ಮ್ಯಾಗ್ಝಿನನ್ನು ಕೂಡ ಇದರ ಮೂಲಕ ನಾವು ಮಕ್ಕಳ ಮುದ್ರಿತ ಬರಹಗಳನ್ನೇ ಬಳಸಿಕೊಂಡು ಒಂದು ಮ್ಯಾಗ್ಝಿನ್ ರೂಪದಲ್ಲಿ ಏನಾದರೂ ಹೊರಗೆ ತರಲಿಕ್ಕೆ ಪ್ರಯತ್ನವನ್ನು ಮಾಡ್ಬೋದು. ಸೆಪ್ಟೆಂಬರ್ ಹದಿನಾಲ್ಕು ಮತ್ತೆ ಸಾರ್ವಜನಿಕ ಗ್ರಂಥಾಲಯಕ್ಕೆ ಭೇಟಿ ನೀಡತಕ್ಕಂಥದ್ದಿದೆ. ಈಗಾಗಲೇ ಹಿಂದೆ ಹೇಳಿರೋ ರೀತಿಯಲ್ಲಿ ಈ ಒಂದು ಗ್ರಂಥಾಲಯದ ಇರದೇ ಇರತಕ್ಕಂಥ ಪರಿಸರದಲ್ಲಿ ಮಕ್ಕಳಿಗೆ ನಾವು ಗ ಮೊದಲೇ ಇರತಕ್ಕಂಥ ಗ್ರಂಥಾಲಯ ಪುಸ್ತಕಗಳನ್ನು ಮಕ್ಕಳಿಗೆ ಮನೇಲಿ ಓದಲಿಕ್ಕೆ ಕೊಡುವ ಮೂಲಕ ಕೂಡ ಇದೆ ಈ ಒಂದು ಚಟುವಟಿಕೆಯನ್ನು ನಾವು ಬೇಕಿದ್ದರೆ ಬಳಸ್ಕೊಳ್ಬೋದು. ಇದು ಕೂಡ ಭಾನುವಾರ ಇರೋದ್ರಿಂದ. ಸೆಪ್ಟೆಂಬರ್ ಹದಿನೈದು ಪುಸ್ತಕ ದೇಣಿಗೆ ದಿನ. ಮಕ್ಕಳು ಪೋಷಕರಿಂದ, ಸಮುದಾಯದ ಸದಸ್ಯರಿಂದ ಹೊಸ ಪುಸ್ತಕಗಳನ್ನು ಮತ್ತು ಅಥವಾ ಬಳಸಿದ ಪುಸ್ತಕಗಳನ್ನು ಶಾಲಾ ಗ್ರಂಥಾಲಯಕ್ಕೆ ದೇಣಿಗೆಯಾಗಿ ಸಂಗ್ರಹಿಸ್ತಕ್ಕಂಥದ್ದು. ಊರಲ್ಲಿರ್ತಕ್ಕಂಥ ಪೋಷಕರಿಂದ, ಹಿರಿಯರಿಂದ, ಶಿಕ್ಷಣ ಪ್ರೇಮಿಗಳಿಂದ ಪುಸ್ತಕಗಳನ್ನು ದೇಣಿಗೆಯಾಗಿ ಸಂಗ್ರಹಣೆ ಮಾಡಬೇಕು. ಇನ್ನು ಸೆಪ್ಟೆಂಬರ್ ಹದಿನಾರು ಪುಸ್ತಕ ಸ್ನೇಹಮಯಿ ಕಾರ್ಯಕ್ರಮ. ಸಮುದಾಯದಲ್ಲಿ ಕಿರಿಯ ಮಕ್ಕಳಿಗೆ ಹಿರಿಯ ಮಕ್ಕಳೊಂದಿಗೆ ಜೊತೆಯಾಗಿ ಓದುವ ಕಾರ್ಯಕ್ರಮವನ್ನು ಆಯೋಜಿಸ್ತಕ್ಕಂಥದ್ದು. ಇದರಿಂದ ಕಿರಿಯ ಮಕ್ಕಳಿಗೂ ಕೂಡ ಓದುವ ಹವ್ಯಾಸ ಬೆಳೆಸಲಿಕ್ಕೆ ಇದು ಒಂದು ಚಟುವಟಿಕೆ ಸಹಾಯಕ ಆಗಿದೆ. ಇನ್ನು ಸೆಪ್ಟೆಂಬರ್ ಹದಿನೇಳು ಅಜ್ಜಿ ತಾತನಿಗೋಸ್ಕರ ಓದೋದು. ಮಕ್ಕಳು ತಮ್ಮ ನೆಚ್ಚಿನ ಕಥೆಯ ಪುಸ್ತಕವನ್ನು ತಮ್ಮ ಅಜ್ಜ, ಅಜ್ಜಿ, ಪೋಷ ಪೋಷಕರು, ಸಮುದಾಯದ ಸದಸ್ಯರಿಗೆ ಓದಿ ಮತ್ತು ವಿಡಿಯೋನ ರೆಕಾರ್ಡ್ ಮಾಡಿ ಶಿಕ್ಷಕರ ವಾಟ್ಸಪ್ ಗುಂಪಿಗೆ ಕಳಿಸ್ತಕ್ಕಂಥದ್ದು. ಇಷ್ಟೆಲ್ಲ ಚಟುವಟಿಕೆಗಳು ಇಪ್ಪತ್ತೊಂದು ದಿನದ ಓದುವ ಅಭಿಯಾನ ಕಾರ್ಯಕ್ರಮದಲ್ಲಿ ಇದೆ. ಈ ಎಲ್ಲ ಚಟುವಟಿಕೆಗಳನ್ನು ಮಾಡ ಮಾಡುವ ಮೂಲಕ ಮಕ್ಕಳಿಗೆ ಓದುವ ಹವ್ಯಾಸವನ್ನು ಬೆಳೆಸಬೇಕಾಗಿದೆ. ಯಾಕೆಂದರೆ ಇಂದಿನ ಓದುಗರು ನಾಳೆಯ ನಾಯಕರು ಅಂತಕ್ಕಂಥ ಗಾದೆ ಮಾತನ್ನು ನಾವೀಗ ಮುಂದುವರಿಸಬೇಕಾಗಿರೋ ಕಾರಣದಿಂದ ಈ ಇಪ್ಪತ್ತೊಂದು ದಿನಗಳ ಓದುವ ಅಭಿಯಾನದ ಚಟುವಟಿಕೆಗಳು ಈ ರೀತಿಯಾಗಿದೆ. Thank you.